ಏಪ್ರಿಲ್ ಹದಿನೈದನೇ ತಾರೀಕು ಬೆಂಗಳೂರಿನ Chinnaswamy Stadium ನಲ್ಲಿ ನಡೆದ ಎರಡು ಸಾವಿರದ ಇಪ್ಪತ್ನಾಲ್ಕರ ಇಂಡಿಯನ್ ಪ್ರೀಮಿಯರ್ ಲೀಗ್ನ ಮೂವತ್ತನೇ ಪಂದ್ಯದಲ್ಲಿ RCB ತಂಡದ ವಿರುದ್ಧ SRH ಅದ್ಭುತ ಗೆಲುವನ್ನು ದಾಖಲಿಸಿದೆ. IPL ಇತಿಹಾಸದಲ್ಲಿ ಅತಿ ಹೆಚ್ಚು ರನ್ ದಾಖಲಾದ ಪಂದ್ಯಗಳಲ್ಲಿ ಬ್ಯಾಟರ್ಗಳು ಅಬ್ಬರಿಸಿದ್ರೆ ಉಭಯ ತಂಡಗಳ ಬೌಲರ್ಗಳು ರನ್ಗಳ ಸೋರಿಕೆಗೆ ಗುರಿಯಾದರು. ಅಂತಿಮವಾಗಿ ಸನ್ರೈಸರ್ಸ್ ಹೈದರಾಬಾದ್ ತಂಡ ಮೇಲುಗೈ ಸಾಧಿಸಿ ಗೆಲುವಿನ ಕೇಕೆ ಹಾಕಿದೆ. ಟಾಸ್ ಸೋತು ಮೊದಲು ಬ್ಯಾಟಿಂಗ್ ಮಾಡಿದ ಸನ್ರೈಸರ್ಸ್ ಹೈದರಾಬಾದ್ ತಂಡ Travis Head ಅವರ ಸಿಡಿಲಬ್ಬರದ ಶತಕ, Heinrich Klaasen ಅವರ ಸ್ಫೋಟಕ ಅರ್ಧಶತಕದ ಸಹಾಯದಿಂದ ಇಪ್ಪತ್ತು ಓವರ್ಗಳಲ್ಲಿ ಮೂರು ವಿಕೆಟ್ ನಷ್ಟಕ್ಕೆ ಇನ್ನೂರ ಎಂಬತ್ತೇಳು ರನ್ ಗಳಿಸಿತು. ಈ ಬೃಹತ್ ಗುರಿ ಬೆನ್ನಟ್ಟಿದ RCB ತಂಡ Dinesh Karthik ಹಾಗೆ Faf Du Plessis ಅವರ ಅರ್ಧಶತಕದ ನೆರವಿನಿಂದ ಇಪ್ಪತ್ತು ಓವರ್ಗಳಲ್ಲಿ ಏಳು ವಿಕೆಟ್ ಕಳೆದುಕೊಂಡು ಇನ್ನೂರ ಅರವತ್ತೆರಡು ರನ್ ಕಲೆ ಹಾಕ್ತು. ಹಾಗೆ ವೀರೋಚಿತ ಇಪ್ಪತ್ತೈದು ರನ್ಗಳಿಂದ ಸೋಲು ಅನುಭವಿಸಿತು. ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡ ಇನ್ನೂರ ಅರವತ್ತೆರಡು ರನ್ ಗಳಿಸುವ ಮೂಲಕ IPL ಇತಿಹಾಸದಲ್ಲಿ ಟಾರ್ಗೆಟ್ ಚೇಸಿಂಗ್ ವೇಳೆ ಅತಿ ಹೆಚ್ಚು ರನ್ ಗಳಿಸಿದ ಮೊದಲ ತಂಡ ಅನ್ನಿಸ್ಕೊಳ್ತು. RCB ತಂಡದ ಬ್ಯಾಟಿಂಗ್ ಶುರು ಮಾಡಿದ Faf Du Plessis, Virat Kohli ಆಕ್ರಮಣಕಾರಿ ಆಟ ಶುರು ಮಾಡಿದ್ರು. ಮೊದಲ ವಿಕೆಟ್ಗೇನೆ ಎಂಬತ್ತು ರನ್ಗಳ ಜೊತೆಯಾಟ ಕೊಟ್ರು. ಈ ವೇಳೆ ವಿರಾಟ್ ಇಪ್ಪತ್ತು ಎಸೆತಗಳಲ್ಲಿ ನಲವತ್ತೆರಡು ರನ್ ಗಳಿಸಿ ಬೋಲ್ಡ್ ಆದ್ರು. ನಂತರ ಬಂದ will Jacks ಉತ್ತಮವಾಗಿ ಕಂಡು ಬಂದ್ರು, ದುರಾದೃಷ್ಟಕರ ರನ್ಔಟ್ ಆಗ್ಬಿಟ್ರು. ಏಳು ರನ್ ಗಳಿಸಿದ್ರು. ಇನ್ನು ರಜತ್ ಪಟಿದಾರ್ ಒಂಬತ್ತು ರನ್ ಗಳಿಸಿದ್ರೆ ಚೌಹಾಣ್ ಸೊನ್ನೆ ಸುತ್ತಿದ್ರು. Faf Du Plessis ಅರವತ್ತೆರಡು ರನ್ ಗಳಿಸಿ ಔಟ್ ಆದ್ರೆ Dinesh Karthik RCB ತಂಡದ ಹೋರಾಟಕ್ಕೆ ಮರುಜೀವ ಕೊಟ್ರು. ಮೂವತ್ತೈದು ಎಸೆತಗಳಲ್ಲಿ ಎಂಬತ್ಮೂರು ರನ್ ಗಳಿಸಿದ್ರು. ಉಳಿದಂತೆ ಮಹಿಪಾಲ್ ಲೋಮ್ರೋರ್ ಹತ್ತೊಂಬತ್ತು ರನ್, ಅನುಜ್ ರಾವತ್ ಇಪ್ಪತ್ತೈದು ರನ್ ಗಳಿಸಿ ಅಜೇಯರಾಗಿ ಉಳ್ಕೊಂಡ್ರು.